ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಹೆಣ್ಣು ಮಕ್ಕಳು ರಾಷ್ಟ್ರದ ಶಕ್ತಿ. ದೇಶದ ಮುನ್ನಡೆಗೆ ಮಹಿಳೆಯರ ಕೊಡುಗೆ ಅಪಾರ. ಹೆಣ್ಣು ಭ್ರೂಣ ಹತ್ಯೆ ತಡೆಗೆ ಸಂಘಟಿತ ಹೋರಾಟ ಅಗತ್ಯ, ನ್ಯಾಯಾಧೀಶ ಸುಧೀರ್ ಅಭಿಮತ. ಮಹಿಳಾ ಶಕ್ತಿಯ ಮುನ್ನಡೆಗೆ ಕಂಟಕವಾಗಿರುವ ಸಾಮಾಜಿಕ ಕಟ್ಟುಪಾಡುಗಳು ಹಾಗೂ ಕಂದಾಚಾರದ ವಿರುದ್ಧ ಹೆಣ್ಣು ಮಕ್ಕಳು ಸಂಘಟಿತ ಹೋರಾಟ ನಡೆಸಬೇಕು. ಹೆಣ್ಣು ನಾಗರಿಕ ಸಮಾಜದ ಧೀಶಕ್ತಿ ಎಂಬ ಸತ್ಯ ಅರಿಯಬೇಕು ಎಂದು ಕೆಆರ್ಪೇಟೆ ಪಟ್ಟಣದ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ಸುಧೀರ್ ಹೇಳಿದರು. ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಆರೋಗ್ಯ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯ ಅಂಗವಾಗಿ ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮವನ್ನ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಈ ಕಡೆ ಒಂದಿಬ್ರು ಬನ್ನಿ.
ಮೇಲೆ ಲೈಂಗಿಕ ದೌರ್ಜನ್ಯಗಳು ನಡೀತಾ ಇದೆ. ಈ ಲೈಂಗಿಕ ದೌರ್ಜನ್ಯಗಳು, ಅತ್ಯಾಚಾರಗಳು ಏನಕ್ಕೆ ನಡೀತಾ ಇದೆಯಪ್ಪ ಅಂದ್ರೆ, ಹೆಣ್ಣು ಮತ್ತು ಗಂಡು ಮಕ್ಕಳ ನಡುವೆ ಲಿಂಗ ಅಸಮಾನತೆ ಇದೆ ಮತ್ತೆ ಲಿಂಗ ಅನುಪಾತ ಜಾಸ್ತಿ ಆಗಿದೆ. ಈಗ 1000 ಗಂಡು ಮಕ್ಕಳಿಗೆ 1000 ಹೆಣ್ಮಕ್ಳು ಸೃಷ್ಟಿಯಲ್ಲಿ ಸಮಾನತೆಯಿಂದ ಇರುತ್ತೆ. ಅದರಲ್ಲೂ 15 ಹೆಣ್ಮಕ್ಳು ಹೆಚ್ಚಿಗೆನೇ ಇರುತ್ತೆ ಸೃಷ್ಟಿಯಲ್ಲಿ. ಆದರೆ ನಮ್ಮ ಸಮಾಜದಲ್ಲಿ ಏನಪ್ಪಾ ಅಂತಂದ್ರೆ, ಗಂಡು ಮಕ್ಕಳ ವ್ಯಾಮೋಹದಿಂದ ಹೆಣ್ಮಕ್ಳು ಇನ್ನು ಅವರು ಭ್ರೂಣದಲ್ಲಿ ಇರುವಾಗಲೇ ಅದನ್ನ ಪತ್ತೆ ಹಚ್ಚಿ ಆ ಹೆಣ್ಮಕ್ಳನ್ನ ಭ್ರೂಣದಲ್ಲೇ ಸಾಯಿಸುವಂತ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇದರಿಂದ ಹೆಣ್ಣು ಮತ್ತು ಗಂಡು ಮಕ್ಕಳ ನಡುವೆ ತಾರತಮ್ಯ ಹೆಚ್ಚು, ಲಿಂಗಾನುಪಾತ ಜಾಸ್ತಿ ಆಗಿದೆ. ಹಾಗಾಗಿ ಗಂಡು ಮಕ್ಕಳಿಗೆ ಹೆಣ್ಮಕ್ಳು ಸಿಗ್ತಾ ಇಲ್ಲ ಅನ್ನೋ ಒಂದು ವ್ಯವಸ್ಥೆನೂ ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಹೆಣ್ಮಕ್ಳು ಏನಪ್ಪಾ ಅಂದ್ರೆ ಒಂಟಿಯಾಗಿ ಒಬ್ಬರೇ ತಿರುಗಾಡೋದಕ್ಕೆ ಆಗಲ್ಲ. ಮತ್ತೆ ಆಗದೇನೆ ಇರೋದ್ರಿಂದ ಹೆಣ್ಮಕ್ಳು ಏನ್ ಮಾಡೋದೆ, ತಂದೆ ತಾಯಿಗೆ ಅದೇ ಒಂದು ದೊಡ್ಡ ಸವಾಲಾಗಿದೆ. ತಮ್ಮ ಹೆಣ್ಮಕ್ಳನ್ನ ಹೇಗೆ ರಕ್ಷಣೆ ಮಾಡ್ಕೊಳ್ಳೋದಪ್ಪ, ಇವತ್ತು ಕಾಲೇಜ್ಗೆ ಹೋಗಿದ್ದಾಳೆ ನನ್ನ ಮಗಳು, ಅವಳು ಸೇಫ್ಟಿಯಾಗಿ ನನ್ನ ಮನೆಗೆ ಬರೋ ತನಕನೂ ಅವ್ರಿಗೆ ಮನೆಯಲ್ಲಿ ಆತಂಕ ಇರುತ್ತೆ. ಹಾಗಾಗಿ ಹೆಣ್ಮಕ್ಳು ಹೆಚ್ಚು ಕಲಿಬೇಕು, ಜೊತೆಗೆ ತಮ್ಮನ್ನ ತಾವು ರಕ್ಷಣೆನೂ ಕೂಡ ಮಾಡ್ಕೋಬೇಕು. ಇದು ಒಂದು ಹೆಣ್ಮಕ್ಳಿಗೆ ದೊಡ್ಡ ಸವಾಲಾಗಿದೆ. ನಾವು ಇವತ್ತಿನ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ, ಆ ಹೆಣ್ಮಕ್ಳ ಮೇಲೆ ಅಲ್ಲಿ ಅತ್ಯಾಚಾರ ಆಯ್ತು, ಇಲ್ಲಿ ಅತ್ಯಾಚಾರ ಆಯ್ತು, ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು, ಇದನ್ನೆಲ್ಲ ನಾವು ಪ್ರತಿದಿನ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ.
ಡಿಪ್ರೆಷನ್ ಆಗುವಂಥದ್ದು. ಸೊ ನಾನಾ ಕಾರಣಗಳಿಂದ ಖಿನ್ನತೆಗೆ ಒಳಗಾಗ್ತಾರೆ. ಸೊ ಖಿನ್ನತೆಯಲ್ಲಿ ಅಲ್ಪಾವಧಿ ಖಿನ್ನತೆ ಮತ್ತು ದೀರ್ಘಾವಧಿ ಖಿನ್ನತೆ ಅಂತ ಹೇಳ್ತೀವಿ. ಸೊ ಯಾವುದೋ ಎಕ್ಸಾಮ್ನಲ್ಲಿ ನಾನು ಈಗ ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಆಗ ನಾವು ಪಾಸ್ ಆಗಲಿಲ್ಲ, ತೇರ್ಗಡೆ ಆಗಲಿಲ್ಲ ಅಂತಂದಾಗ ಸ್ವಲ್ಪ ದಿನಗಂಟ ಆಗ ನಾವು ಖಿನ್ನತೆಗೆ ಒಳಗಾಗಿರ್ತೀವಿ. ಬಟ್ ಅದು ಸ್ವಲ್ಪ ಅವಧಿಲಿರುತ್ತೆ. ಆಗ ನಮ್ಮ ಒಳ್ಳೆ ಸ್ನೇಹಿತರು ಮತ್ತು ನಮ್ಮಲ್ಲಿರ್ತಕ್ಕಂಥ ನಾವು ಯಾರು ನಮ್ಮ ಮಾರ್ಗದರ್ಶಿ ಇರ್ತಾರೆ, ಗುರುಗಳಾಗ್ಬೋದು, ತಂದೆ ತಾಯಿಯರಾಗ್ಬೋದು, ಪೋಷಕರಾಗ್ಬೋದು, ಸಂಬಂಧಿಕರಾಗ್ಬೋದು, ಅವರು ನಮಗೆ ಧೈರ್ಯ ಕೊಟ್ಟು ಸೊ ಆವಾಗ ನಮ್ಮನ್ನ ಮತ್ತೆ ಎಜುಕೇಷನ್ ಹೋದಾಗ ನಾವು ಮತ್ತೆ ಅದು ಮಾನಸಿಕ ಖಿನ್ನತೆಯಿಂದ ಹೊರಗಡೆ ಬರ್ತೀವಿ. ಸೊ ಅದಾದಮೇಲೆ ದೀರ್ಘಕಾಲ ಖಿನ್ನತೆ ಬಂದಾಗ ಅವರಲ್ಲಿ ಕೆಲವೊಂದು ಮಾನಸಿಕವಾದಂಥ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಸೊ ನಿದ್ರೆ ಹೀನತೆ ಆಗ್ಬೋದು, ನಿದ್ರೆ ಬರದೇ ಇರುವಂಥದ್ದಾಗ್ಬೋದು, ಮತ್ತು ಹೊಟ್ಟೆ ಹಸಿವು ಇಲ್ಲದೆ ಇರೋ ಆಗ್ಬೋದು, ಮತ್ತು ಯಾವುದೇ ದಿನ ನಿತ್ಯ ನಡೆಯುವಂಥ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ಇನ್ವಾಲ್ವ್ ಆಗದೆ ಇರುವಂಥದ್ದು. ಸೊ ಇದಿರುತ್ತೆ. ಮತ್ತು ಮ್ಯಾನಿಯಾ ಅಂತ ಹೇಳ್ತೀವಿ. ಸೊ ಮ್ಯಾನಿಯಾ ಅಂತಂತಂದರೆ ಈಗ ಒಂದು ಸ್ಟ್ರೆಸ್, ದಿನನಿತ್ಯ ಜೀವನದ ಒತ್ತಡದಲ್ಲಿ ಎಲ್ಲರ ಮೇಲೂ ಕೂಗಾಡುವಂಥದ್ದು, ಈ ಒಂದು ಇದು ಬಂದಾಗ ಮತ್ತೆ ಅವರು ಏನು ಜವಾಬ್ದಾರಿ ಇರುತ್ತೆ ಆ ಜವಾಬ್ದಾರಿನೂ ಕೂಡ ಇದು ಮಾಡೋ ಸರಿಯಾಗಿ ಆಸಕ್ತಿಯಿಂದ ಮಾಡೋದಿಲ್ಲ. ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಹೇಳ್ತೀವಿ. ಒಂದು ಕಡೆ ನೋಡಿದಾಗ ಸಾಧಾರಣವಾಗಿರ್ತಾರೆ, ಇನ್ನೊಂದು ಕಡೆ ವಿಕಾರವಾಗಿರ್ತಾರೆ. ಸೊ ಈ ರೀತಿಯಾದಂಥ ಮಾನಸಿಕ ತೊಂದರೆಗಳಿರುತ್ತೆ. ಸೊ ಅದರಲ್ಲಿ ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಸೊ ಅವ್ರಿಗೇನು ಅಂತಂದ್ರೆ ಥಾಟ್ ಸ್ಪ್ಲಿಟ್ ಆಗ್ತಾ ಇರುತ್ತೆ. ಮತ್ತೆ ಅವ್ರಿಗೆ ಒಂದು ಏನು ಅವ್ರು ಕೆಲಸ ಮಾಡ್ತಾರೆ ಆ ಕೆಲಸದ ಮೇಲೆ ಅವ್ರಿಗೆ ಕಾನ್ಫಿಡೆಂಟ್ ಇರಲ್ಲ.
ರಾಮ ರಾಮ ನಿನ್ನೀಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನೀಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ, ರಘುರಾಮ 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 ರಾಮ ರಘುರಾಮ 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 ಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಯುವುದೋ ರಾಮ ರಾಮ ರಾಮ.
ಸುಧೀರ್ ಸರ್ ಅವರು ಬಂದಿರುತ್ತಾರೆ. ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಧನ್ಯವಾದಗಳು ಬಯಸುತ್ತೇನೆ. ಮತ್ತೋರ್ವ ಅತಿಥಿಗಳಾಗಿ ಬಂದಿರುತ್ತೇನೆ. ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರುವ MR Nagegowda sir, ಅಧ್ಯಕ್ಷರು, ವಕೀಲ. ಮತ್ತೋರ್ವ ಶ್ರೀ ವೀರಭದ್ರ ಸ್ವಾಮಿ ಕೆಎನ್, ಸಹಾಯಕ ಸರ್ಕಾರಿ ಅಭಿಯೋಜಕರು, ಕೆಆರ್ಪೇಟೆ, ಇವರಿಗೂ ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಶ್ರೀ ಡಾಕ್ಟರ್ ಅಜಿತ್ ಜೆ, ತಾಲೂಕು ಆರೋಗ್ಯ ಅಧಿಕಾರಿಗಳು, ಶ್ರೀ ಎಸ್ ಜೆ ಮಂಜೇಗೌಡ ಸರ್ ಅವರು, ಕಾರ್ಯದರ್ಶಿ, ವಕೀಲರ ಸಂಘ, ಕೆಆರ್ಪೇಟೆ, ಇವರಿಗೂ ಮನಪೂರ್ವಕ ಹೃದಯಪೂರ್ವಕ ಸ್ವಾಗತಗಳು. ಮತ್ತೋರ್ವ ಅತಿಥಿಗಳಾದ ಶ್ರೀಮತಿ ಡಾಕ್ಟರ್ ಮಂಜುಳಾ ಎಸ್ಸಿ, ಮುಖ್ಯ ಆಡಳಿತ ವೈದ್ಯಾಧಿಕಾರಿಗಳು, ತಾಲೂಕು ಆಸ್ಪತ್ರೆ, ಕೆಆರ್ಪೇಟೆ, ಇವರಿಗೂ ಹೃದಯಪೂರ್ವಕ ಸ್ವಾಗತ. ಮತ್ತೋರ್ವ ಅತಿಥಿಗಳಾದ ಪದ್ಮಾ ಮೇಡಮ್ ಅವರು, ಸೂಪರ್ವೈಸರ್, ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಇವರಿಗೂ ಹೃದಯಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ.
ಸ್ಟೂಡೆಂಟ್ಸ್ ಇದ್ದಾರೆ ಅಂತ ತುಂಬಾ ಖುಷಿ ಆಯ್ತು ಕೇಳಿ. ಏನಿದರ ಸಂಕೇತ ಅಂದ್ರೆ ಹೆಣ್ಮಕ್ಳು ಎಲ್ಲ ಫೀಲ್ಡಲ್ಲೂ ಮುನ್ನುಗ್ತಿದ್ದಾರೆ. ಇಲ್ಲೂ ಕೂಡ ಅಷ್ಟೇ, ನಾನು ತುಂಬಾ ಬ್ರೈಟ್ ಫೇಸಸ್ನ ನೋಡ್ತಾ ಇದ್ದೀನಿ. ಸೊ ನೀವು ಅಷ್ಟೇ, ಈಗ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ರು ನಿಮ್ಮ ಮ್ಯಾಮ್. ಸೊ ಹಾಗಾಗಿ ಎಲ್ಲರೂ ಅಷ್ಟೇ ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಓದಿ, ಒಳ್ಳೆ ಕೆಲಸಗಳನ್ನ ತಗೊಳ್ಳಿ, ನಿಮ್ಮ ಕಾಲೇಜಿಗೆ ಒಳ್ಳೆ ಹೆಸರು ತನ್ನಿ ಹಾಗೂ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರನ್ನ ತನ್ನಿ ಅಂತ ಹೇಳ್ತೀನಿ. ಈಗ ನಾವು ಗರ್ಲ್ ಚೈಲ್ಡ್ ಬಗ್ಗೆ ಏನಕ್ಕೆ ಒಂದು ಪ್ರತ್ಯೇಕವಾದ ದಿನ ನೇಮಕ ಮಾಡಿದ್ದಾರೆ ಅಂದ್ರೆ, ಅದ್ರ ಬಗ್ಗೆ ಈಗ ಮುಂಚೆ ನಮ್ಗೆ ಗೊತ್ತಿದೆ ಹೆಣ್ಣು ಭ್ರೂಣ ಹತ್ಯೆ ತುಂಬಾ ಆಗ್ತಿತ್ತು. ಇವಾಗ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಕಡಿಮೆ ಮಾಡ್ತಿದೀವಿ. ಯಾಕೆ ಹೆಣ್ಣು ಅಂದ್ರೆ ನಮ್ಗೆ ಒಂದು ಭಾರ ಅಥವಾ ನಮ್ಮ ಏನಂತಾರೆ ಒಂದು ತೊಂದರೆ ಅಂತ ಹಳೆ ಕಾಲದಲ್ಲೆಲ್ಲ ಹೇಳೋರು. ಈಗ ಒಂದು ಗಾದೆ ಇದೆ, ಹೆಣ್ಣು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ, ಹೌದಾ? ಸೊ ಹಾಗಾಗಿ ಹೆಣ್ಮಕ್ಳು ಯಾವುದೇ ಫೀಲ್ಡ್ ಅಲ್ಲೂ ಕಡಿಮೆ ಇಲ್ಲ ಅಂತ ತೋರಿಸ್ತಾರೆ. ಮನೆ ಕೆಲಸದಿಂದ ಹಿಡಿದು ಈಗ ನಮ್ಮ ದೇಶದ ಆಡಳಿತವನ್ನ ಮಾಡ್ತಿರೋರು ಯಾರು? ಗೌರವಾನ್ವಿತ ದ್ರೌಪದಿ ಮುರ್ಮುರ್ ಅವರು ಅಲ್ವಾ? ಈಗ ರೀಸೆಂಟ್ ಆಗಿ ಆಪರೇಷನ್ ಸಿಂಧೂರ್ ಕೂಡ ಆಯ್ತು, ಅದರಲ್ಲೂ ಕೂಡ ಇಬ್ರು ಹೆಣ್ಮಕ್ಳು ಮುಂದಾಳತ್ವದಲ್ಲಿ ಈ ಆಪರೇಷನ್ ಆಗಿದ್ದು. ಸರ್ ಕೂಡ ಅದನ್ನೇ ಹೇಳ್ತಿದ್ರು ಇವಾಗ. ಅದಲ್ಲದೆ ಸಾವಿತ್ರಿಬಾಯಿ ಫುಲೆ ಅನ್ನೋರು, ಅವರು ಹೆಣ್ಣು ಮಕ್ಕಳ ಎಜುಕೇಶನ್ ಅನ್ನ ಮುಂದೆ ತಂದ್ರು. ಯಾವುದೇ ತೊಂದರೆ ಬರ್ಲಿ, ಯಾವುದೇ ರೀತಿಯ ತೊಂದರೆ ಅವ್ರು ಫೇಸ್ ಮಾಡಿ ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಲೇಬೇಕು ಅಂತ ಹೇಳಿ ಮುಂದಾದ್ರು. ಹಾಗಾಗಿ ನಾವೆಲ್ಲರೂ ಈಗ ಕೂತು ಕಾಲೇಜಲ್ಲಿ ಓದ್ತಿದೀವಿ ಮತ್ತು ನಮ್ಮ ಸಾಧನೆಗಳನ್ನ ಮಾಡಕ್ಕೆ ಒಂದು ದಾರಿ ಆಗಿದೆ. ಅದಲ್ಲದೆ ಈಗ ನಾವು ನೋಡ್ಬೋದು ಕಮಲಾ ಹ್ಯಾರಿಸ್ ಅಂತ ಅವ್ರು ವೈಸ್ ಪ್ರೆಸಿಡೆಂಟ್ ಆಗಿದ್ರು, ಹೌದಾ?
ಸೊ ಹಾಗಾಗಿ ಹೆಣ್ಮಕ್ಳು ಯಾವುದೇ ವಿಚಾರದಲ್ಲಿ ಅಥವಾ ಯಾವುದೇ ಫೀಲ್ಡ್ ಅಲ್ಲಿ ಕಡಿಮೆ ಇಲ್ಲ ಅಂತ ನಾವು ತೋರಿಸಿದೀವಿ, ಮುಂದೆ ಕೂಡ ತೋರಿಸ್ಬೇಕು. ನೀವೊಬ್ರೇ ನೀವು ಹೆಣ್ಮಕ್ಳು ಅಂತಲ್ಲ, ಎಲ್ಲಾ ವಿಚಾರದಲ್ಲೂ ಕೂಡ ನಾವು ಅಂದ್ರೆ ಇಲ್ಲಿ ಏನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ ಹೆಣ್ಮಕ್ಳಿಗೂ ಕೂಡ ಎಜುಕೇಶನ್ ಕೊಡ್ಬೇಕು, ಇರೆಸ್ಪೆಕ್ಟಿವ್ ಆಫ್ ಜೆಂಡರ್ ಅಂತ ಹೇಳುತ್ತೆ. ಸೊ ಹಾಗಾಗಿ ನಿಮಗೆ ಗೊತ್ತಿರೋರು ಕೂಡ ಯಾವುದೇ ರೀತಿಯ ಭ್ರೂಣ ಹತ್ಯೆ ಮಾಡಬಾರ್ದು ಅಂತಾನೂ ಸಹ ಎಲ್ಲರಿಗೂ ತಿಳಿಸಿ. ಮತ್ತು ಹೆಣ್ಮಕ್ಳು ಚಿಕ್ಕ ವಯಸ್ಸಿಂದನೂ ಹಿಡಿದು ಯಾವುದೇ ರೀತಿಯ ತೊಂದರೆಗೆ ಒಳಗಾಗಬಾರ್ದು, ಅವರು ಕೂಡ ಎಜುಕೇಶನ್ಗೆ ಅರ್ಹರಿದ್ದಾರೆ ಅಂತ ತಿಳಿಸಿ. ಯಾವುದೇ ರೀತಿಯ ನೀವು ಶೋಷಣೆ ಕಂಡಲ್ಲಿ ನಿಮ್ಮ ಪ್ರಿನ್ಸಿಪಲ್ ಮ್ಯಾಮ್ಗೆ ಆಗ್ಲಿ ಅಥವಾ ಹೆಲ್ಪ್ ಲೈನಿಗೆ ಕರೆ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಇದಲ್ಲದೆ ಫಿಸಿಕಲ್ ಆಕ್ಟಿವಿಟೀಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನೀವು ನೋಡಿರ್ಬೋದು, ನಾವು ಹೆಣ್ಮಕ್ಳಾಗಿ ಬಸ್ಸಲ್ಲಿ ಓಡಾಡ್ತಿರ್ತೀವಿ ಅಥವಾ ಯಾವುದೇ ರೀತಿಯ ಒಂದು ಫೀಲ್ಡ್ ಅಲ್ಲಿ ಹೋದಾಗ ನಮ್ಮ ಮೇಲೆ ಶೋಷಣೆ ಆಗ್ತಾನೆ ಇರುತ್ತೆ, ಅಥವಾ ನಾವೇ ನಮ್ಮ ಮಾನಸಿಕವಾಗಿ ಒತ್ತಡಕ್ಕೆ ತಗೊಂಡು ಸ್ಟ್ರೆಸ್ ಲೈಫ್ ಅಂತ ಹೇಳ್ತೀವಿ. ಹಾಗಾಗಿ ನಾವು ಸ್ಟೂಡೆಂಟ್ಸ್ ಆಗಿ ನೀವು ಎಸ್ಪೆಷಲಿ ಫಿಸಿಕಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಬೇಕು. Volleyball, throw ball, sports, basketball ಅಥವಾ ರನ್ನಿಂಗ್ ರೇಸ್, ಯಾವುದೇ ನಿಮ್ಮ ಕಾಲೇಜಲ್ಲಿ ಈವೆಂಟ್ಸ್ ಆದ್ರೂ ಪ್ರೈಸ್ ತೆಗೆದಿದ್ರು ಪರವಾಗಿಲ್ಲ, ನೀವು ಪಾರ್ಟಿಸಿಪೇಷನ್ is important. So ಹಾಗಾಗಿ ಯಾವುದೇ ಈವೆಂಟ್ ಆಗಲಿ ಪಾರ್ಟಿಸಿಪೇಟ್ ಮಾಡಿ. ಇನ್ಫ್ಯಾಕ್ಟ್ ಕ್ಲಾಸಿಕಲ್ ಡ್ಯಾನ್ಸ್ ಇದೆ, ಭರತನಾಟ್ಯಂ, ಕುಚುಪುಡಿ. ನೀವು ಇಲ್ಲೇ ಹೋಗಿ ಅಯ್ಯೋ ನಮ್ಮ ಕೆಆರ್ಪೇಟೆಯಲ್ಲಿ ಇಲ್ಲ ಅಂತ ಹೇಳಂಗಿಲ್ಲ. ಇವಾಗ ಎಲ್ಲಾ ಕಡೆನೂ ಎಲ್ಲಾ ಕ್ಲಾಸಸ್ಸು ಇದೆ. ಮೊಬೈಲ್ ಅಲ್ಲಿ ಒಂದ್ ಬಟನ್ ಒತ್ತಿದ್ರೆ ನಿಮ್ಗೆಲ್ಲ ಕೂಡ ಸಿಗುತ್ತೆ. ಸೊ ಹಾಗಾಗಿ ಅದನ್ನ ಉಪಯೋಗಿಸ್ಕೊಳ್ಳೋ ರೀತಿನೂ ನಮ್ಮ ಮೇಲೆ ಇರುತ್ತೆ. ಯಾವ ರೀತಿ ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ಕೋತೀವಿ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಮಾನಸಿಕ ಈ ಜೀವನ ಏನಿದೆ ಶೈಲಿ, ಅದು ಕೂಡ ಮಾನಸಿಕ ಒತ್ತಡವನ್ನ ತರ್ತಿದೆ. ಹಾಗಾಗಿ ಎಲ್ಲರೂ ಸಹ sports activities, cultural activities, debate, quiz, ಆ ಥರ ನೀವೇ ಗ್ರೂಪ್ ಮಾಡ್ಕೊಂಡು ಕಲ್ತ್ರೆ ನೀವು ಕಲಿತೀರಾ, ಹಾಗೆ ನಿಮ್ಮ ಸುತ್ತ ಇರೋ ಜನರು ಕಲಿತಾರೆ. ಈಗ ನಿಮ್ ಜೂನಿಯರ್ಸ್ ಕೂಡ ನೋಡಿ, ಹೌದು ನಾವು ಹಿಂಗ್ ಮಾಡ್ಬೋದು, ನಮ್ಮ ಅಕ್ಕಂದಿರು ಮಾಡಿದ್ರು ಅಂತಾನು ಹೇಳ್ತಾರೆ. ಸೊ ಹಾಗಾಗಿ ಯಾವ್ದಕ್ಕೂ ಸಹ ಹೆದರಬೇಡಿ. ಒಳ್ಳೆ ಕೆಲಸ ಆಗಿದ್ರೆ ಚೆನ್ನಾಗಿ ಮಾಡಿ, ಅದನ್ನ ಕಲ್ತು. ಒಂದ್ಸಲಿ ತಪ್ಪಾಯ್ತಾ, ಎರಡ್ ಸಲಿ ತಪ್ಪಾಯ್ತಾ, ಏನು ತೊಂದರೆ ಆಗಲ್ಲ. ಯಾವಾಗ್ಲೂ ಸಹ ಒಂದು ರಿಸಲ್ಟ್ ಬಂದೇ ಬರುತ್ತೆ. ಇವತ್ತಾಗದೇ ಇದ್ರೆ ನಾಳೆ ಸಿಕ್ಕೇ ಸಿಗುತ್ತೆ. ಏನಂದ್ರೆ ನಾವು ಒಳ್ಳೆ ಉದ್ದೇಶದಿಂದ ನಾವ್ ಯಾವ ಕೆಲಸ ಮಾಡ್ತಿದೀವಿ ಅನ್ನೋದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಸಹ ಆಲ್ the best. ಚೆನ್ನಾಗಿ ನಿಮ್ಮ ಎಜುಕೇಶನ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡಿ, ಒಳ್ಳೆ ಮಾರ್ಕ್ಸ್ ತೆಗೆದು ಫ್ಯೂಚರ್ ಅಲ್ಲಿ ಒಳ್ಳೆ ಒಳ್ಳೆ ಸ್ಥಾನಗಳಿಗೆ ಬನ್ನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
Yes. See, we have to, what is the importance of woman contribution to society ಅಂತ ನೋಡಬೇಕಾಗುತ್ತೆ. See, the celebration of International Girl Child is that not only to remember that, but ಅವ್ರದ್ದು what is the power and strength and contribution to society ನೋಡಬೇಕಾಗುತ್ತೆ. There is a proverb ಇದೆ, "You educate a woman, she educate the nation" ಅಂತ. So in spite of that, ಈ 21st ಸೆಂಚುರಿಲಿ girls are opposed to education, there is no equality and there is a domestic violence. So ಇಂಥ ಕಾರ್ಯಕ್ರಮ ಮುಖಾಂತರ we try to educate the girls what is the rights in the society, ಕಾನೂನಲ್ಲಿ ಏನೆಲ್ಲ ಅವ್ರಿಗೆ ರೈಟ್ಸ್ ಇದೆ ಅಂತ ಹೇಳಿ ನಾವು ಎಜುಕೇಟ್ ಮಾಡ್ತೀವಿ. And we should promise that We support the education for girls and we oppose the child marriage, and also we create a atmosphere that they should be in a safety and ಈ ಥರ ಒಂದು ನಾವು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿಕೊಡ್ಬೇಕು. ಆ್ಯಂಡ್ ಮೆಂಟಲ್ ಹೆಲ್ತ್ ಬಗ್ಗೆ ನಮ್ಮ ಮೇಡಮ್ ಇದ್ದಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ. Shortage of time, 9:30 program ಇತ್ತು, it's already 10:45, 11 o'clock court open ಆಗುತ್ತೆ. So many people are here to ಮಾತಾಡೋಕ್ಕೋಸ್ಕರ. So end my talk, thank you.
ಮತ್ತು ರೇಣುಕಾದೇವಿ ಯಲ್ಲಮ್ಮನಂತಹ ಸಹನೆಯ ಪ್ರತೀಕವಾದ ನಾರಿ ಶಕ್ತಿಯ ಬಗ್ಗೆ ಮಾತನಾಡಿದಂತಹ ಅರ್ಪಿತಾ ಮ್ಯಾಮ್ ರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಶ್ರೀ ಡಾಕ್ಟರ್ ಅಜಿತ್ ಜೆ ಸರ್ ಅವರು ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತುಗಳನ್ನಾಡಬೇಕೆಂದು ಕೋರಿಕೊಳ್ಳುತ್ತೇನೆ.
ಅರಿವು ಮತ್ತು ಮಾನಸಿಕ ಆರೋಗ್ಯ, ಅದರಲ್ಲೂ ಕೂಡ ಹದ ಹರಿಯರು ಮತ್ತು ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಅವರಿಗೆ ಮಾನಸಿಕ ಆರೋಗ್ಯ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಇರಬೇಕು ಸೊ ಅನ್ನೋದ್ರ ಬಗ್ಗೆ ಒಂದು ಕಿರು ಇದನ್ನು ಹೇಳಿ ನಮ್ಮ ಇಲಾಖೆಯಿಂದ ಬಂದಿರತಕ್ಕಂಥವ್ರು ಮಾನಸಿಕ ಸಂಬಂಧಪಟ್ಟಾಗಿ ಇನ್ನೂ ಕೂಡ ಡೀಟೇಲ್ಸ್ ಹೇಳ್ತಾರೆ. ಸೊ ಇದರಲ್ಲಿ ನಾವು ಡೆಫಿನಿಷನ್ ಆಫ್ ಹೆಲ್ತನ್ನು ನಾವು ಹೇಳಬೇಕಾದ್ರೆ, ಸೊ ಇದು ಫಿಸಿಕಲಿ, ಮೆಂಟಲಿ ಮತ್ತು ಸೋಷಿಯಲಿ ಮತ್ತು ಸ್ಪಿರಿಚುವಲಿ ಎಲ್ಲ ಇದರಲ್ಲೂ ಕೂಡ ನಾವು ಆರೋಗ್ಯಕರವಾಗಿತ್ತು ಅಂತಂದರೆ ಮಾತ್ರ ಇದನ್ನು ನಾವು ಆರೋಗ್ಯವಾಗಿರ್ತೀವಿ ಅಂತ ಹೇಳ್ತೀವಿ. ಡಿಸೀಸ್ ಇದ್ದರೆ ಮಾತ್ರ ಅದನ್ನು ನಾವು ಆರೋಗ್ಯ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅವರು ದೈಹಿಕವಾಗಿಯೂ ಕೂಡ ಆರೋಗ್ಯವಾಗಿರಬೇಕು, ಮಾನಸಿಕವಾಗಿರ್ಬೇಕು ಇದ್ರೂ ಕೂಡ ಆರೋಗ್ಯವಾಗಿರಬೇಕು, ಮತ್ತು ಆಧ್ಯಾತ್ಮಿಕವಾಗಿಯೂ ಆರೋಗ್ಯವಾಗಿರಬೇಕು, ಮತ್ತು ಸೋಷಿಯಲಿ ಸಾಮಾಜಿಕವಾಗಿ ಕೂಡ ಅವರು ಆರೋಗ್ಯವಾಗಿರಬೇಕು. ಸೊ ಇದರಲ್ಲಿ ನಾವು ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವರ ಜೀವನದಲ್ಲಿ ಒಂದು ಆನೆ ಬಲ ಅಂತಂತಂದರೆ ಆರೋಗ್ಯ ಮತ್ತು ನೆಮ್ಮದಿ, ಇವೆರಡು ಇತ್ತು ಅಂತಂದರೆ ಅದು ಎಲ್ಲದಕ್ಕಿಂತನೂ ಕೂಡ ಒಂದು ಉತ್ತಮವಾಗಿರುತ್ತೆ. ಯಾರಿಗೆ ಒಬ್ರಿಗೂ ಒಂದು ಐಶ್ವರ್ಯ ಇತ್ತು ಆದರೆ ಆರೋಗ್ಯನೇ ಇಲ್ಲ ಅಂತಂದರೆ ಅದು ಐಶ್ವರ್ಯ ಯಾವುದಕ್ಕೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಸೊ ಅದೇ ರೀತಿ ಇವಾಗ ನಾವು ಮಾನಸಿಕ ಆರೋಗ್ಯಕ್ಕೆ ಅಂತಲೇ ನಾವು ಸೀಮಿತ ಆಗಿ ಬಂದಾಗ ನಮ್ಮ ದೇಹದಲ್ಲಿ ಪಂಚೇಂದ್ರಿಯಗಳು ಮತ್ತು ಸಿಕ್ಸ್ ಸೆನ್ಸ್, ಅದನ್ನು ನಾವು ಮೈಂಡ್ ಅಂತ ಹೇಳ್ತೀವಿ. ಸೊ ಪಂಚೇಂದ್ರಿಯಗಳು ಅಂತ ಬಂದಾಗ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮಗಳು, ಇದು ಸೆನ್ಸ್ ಆರ್ಗನ್ ಅಂತ ನಾವು ಹೇಳ್ತೀವಿ. ನಾವು ಏನು ಒಂದು ನಾವು ಹೊರಗಡೆ ನೋಡಿದಾಗ ನಾವು ಪರ್ಸೆಪ್ಷನ್ ಮಾಡ್ಕೊಳ್ತೀವೋ ಅದನ್ನು ನಾವು ಸೆನ್ಸ್ ಆರ್ಗನ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಮೈಂಡ್, ಸೊ ಮೈಂಡ್ ಅಂತ ಬಂದಾಗ ಬ್ರೈನ್ ಅಂತ ಹೇಳ್ತೀವಿ, ಅದನ್ನು ನಾವು ಮನಸ್ಸಿಗೆ ಸೀಮಿತ ಮಾಡ್ತೀವಿ. ಸೊ ಇದರಲ್ಲಿ ಮನಸ್ಸನ್ನ ನಾವು ಚೆನ್ನಾಗಿ ಇಟ್ಕೊಂಡಿದ್ರೆ, ಮನಸ್ಸಿಗೆ ಬರುವಂತ ನಾವು ಈಗ ನಾವು ದೈಹಿಕವಾಗಿ ಚೆನ್ನಾಗಿರ್ಬೇಕು ಅಂತಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ನ ಮಾಡಬೇಕು. ಅದೇ ರೀತಿ ನಾವು ಮನಸ್ಸಿಗೆ ನಾವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಮನಸ್ಸಿಗೆ ಸಂಬಂಧಪಟ್ಟಂತ ಕೆಲವೊಂದು ಎಕ್ಸಸೈಸ್ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಆಹಾರ ಪದಾರ್ಥಗಳಾಗ್ಬೋದು, ಮತ್ತೆ ಅದಕ್ಕೂ ಕೂಡ ರೆಸ್ಟ್ ಬೇಕಾಗತ್ತೆ. ಸೊ ಇದನ್ನ ಈಗ ನಾವು ಮನಸ್ಸಿಗೆ ರೆಸ್ಟ್ ಬೇಕು ಅಂತಂದ್ರೆ ನಾವು ಮೆಡಿಟೇಷನ್ ಮಾಡ್ಬೇಕಾಗತ್ತೆ. ಸೊ ಅದರಲ್ಲಿ ವೆಲ್ನೆಸ್ ಆಕ್ಟಿವಿಟೀಸ್ ಅಂತ ಹೇಳ್ತಾ ಇದೀವಿ. ಸೊ ಈಗ ನಮ್ಮ ಇಲಾಖೆ ಕಡೆಯಿಂದನೂ ಕೂಡ ನಾವು ಪ್ರತಿ ಗ್ರಾಮದಲ್ಲೂ ಕೂಡ ವೆಲ್ನೆಸ್ ಆಕ್ಟಿವಿಟೀಸ್ ಅಂತ ಮಾಡಿ ಅದರಲ್ಲಿ ಯೋಗ ಮತ್ತೆ ಮೆಡಿಟೇಷನ್ನ ಇದು ಮಾಡ್ತಾ ಇರ್ತೀವಿ. ಮೆಡಿಟೇಷನ್ ಮಾಡಿದಾಗ, ಪ್ರಾಣಾಯಾಮ ಮತ್ತೆ ಮೆಡಿಟೇಷನ್ ಮಾಡಿದಾಗ ಮನಸ್ಸು ಸ್ಟ್ರೆಸ್ಸಿಂದ ಎಲ್ಲ ರಿಲೀಫ್ ಆಗುತ್ತೆ, ಒತ್ತಡದಿಂದ. ಸೊ ಅದ ನಂತರ ಮನಸ್ಸಿಗೆ ತೊಂದರೆ ಆಗುವಂಥ ಕೆಲವೊಂದು ಇದಕ್ಕೆ ಅಡಿಕ್ಷನ್ಗೆ ಹಾಕಬಾರ್ದು. ಉದಾಹರಣೆಗೆ ಧೂಮಪಾನ ಸೇದೋದಾಗ್ಲಿ ಅಥವಾ ಆಲ್ಕೋಹಾಲ್ ತಗೊಳ್ಳೋದಾಗ್ಲಿ, ಇದನ್ನೆಲ್ಲ ನಮ್ಮ ಮನಸ್ಸಿನ ಆರೋಗ್ಯದ ಮೇಲೆ ದುಷ್ಟ ಪರಿಣಾಮ ಬೀರುತ್ತೆ. ಸೊ ನಮ್ಮ ಮನಸ್ಸನ್ನ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ನಾವು ಎಜುಕೇಟ್ ಆಗ್ತಾ ಇರಬೇಕು. ಅವಾಗ ಅವಾಗ ನಾವು ಓದ್ತಾ ಇತ್ತು ಅಂತಂದ್ರೆ, ಸೊ ಆ ಓದೋದ್ರಿಂದ ನಮಗೆ ತಿಳುವಳಿಕೆಯಿಂದ ನಮ್ಮ ಬ್ರೈನ್ ಕೂಡ ಇಂಪ್ರೂವ್ ಆಗ್ತಾ ಇರುತ್ತೆ. ಸೊ ನಮ್ಮ ಈ ತರ ನಾವು ಮನಸ್ಸನ್ನ ಚೆನ್ನಾಗಿ ಇಟ್ಕೊಂಡಾಗ ನಮ್ಮ ಫಂಕ್ಷನ್ ಆಫ್ ಬ್ರೈನ್ ಅಂತ ಬಂದಾಗ, ಮನಸ್ಸು ಒಳ್ಳೆ ಥಾಟ್ಸ್, ಸೊ ಒಳ್ಳೆ ಯೋಚನೆಗಳು ಬಂದಾಗ ನಮ್ಮ ದೇಹನೂ ಕೂಡ ಆ ಯೋಚನೆಗಳ ತಕ್ಕ ಹಾಗೇನೆ ಕೂಡ ರಿಯಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಒಂದು ಚೂರು ನಾವು ಮನಸ್ಸನ್ನು ಎಲ್ಲೇ ಒಂದು ಕಡೆ ನಾವು ಅದನ್ನ ಅಡ್ಡದಾರಿಗೆ ಹೋಗೋಕೆ ನಾವು ಬಿಡ್ತು ಅಂತಂದ್ರೆ ನಮ್ಮ ಯೋಚನೆಗಳು ಕೂಡ ಇದಾಗುತ್ತೆ. ಮತ್ತೆ ಅದು ಫ್ಯಾಮಿಲಿ ಮೇಲೆ, ನಾನು ಮೊದಲೇ ನಿಮ್ಗೆ ಎಲ್ಲರಿಗೂ ಹೇಳ್ದಾಗೆ ಸೋಷಿಯಲ್ ಲೈಫು ಕೂಡ ನಮ್ಮ ಆರೋಗ್ಯಕರ ಜೀವನದಲ್ಲಿ ಬರುತ್ತೆ. ಸೊ ಡೊಮೆಸ್ಟಿಕ್ ವೈಲೆನ್ಸ್ ಆಗ್ಬೋದು ಅಥವಾ ಅವರ ವೈಯಕ್ತಿಕ ಜೀವನದಲ್ಲಿ ಆಗ್ಬೋದು, ಇವೆಲ್ಲವೂ ಕೂಡ ತೊಂದರೆಗೆ ಇದಾಗ್ತಾರೆ. ಸೊ ಈ ಒಂದು ವಯಸ್ಸಿನಲ್ಲೂ ಕೂಡ ನಾವು ಯಾವುದೇ ಒಂದು ದುಷ್ಟ ಚಟಗಳಿಗೆ ಇದು ಕೊಡ್ದೇನೆ, ದಾರಿ ಕೊಡ್ದೇನೆ ನಮ್ಮ ಯೋಚನೆ ನಮ್ಮ ವಿದ್ಯಾಭ್ಯಾಸ ಕಡೆಗೆ, ಮತ್ತೆ ನಾವು ದೇಶಕ್ಕೋಸ್ಕರ ಯಾವ ರೀತಿ ನಾವು ಏನ್ ಮಾಡ್ಬೋದು. ಸೊ ಈಗ ಹೆಣ್ಣು ಮಕ್ಕಳ ದಿನಾಚರಣೆಯಲ್ಲೂ ಕೂಡ ಸೊ ನಾವು ಪ್ರತಿ ಒಂದು ತಾಯಿಯ ಗರ್ಭದಲ್ಲಿದ್ದಕ್ಕಂಥ ಹೆಣ್ಮಗು ಅವಾಗಿಂದನೂ ಕೂಡ ನಾವು ಎಲ್ಲ ಕಡೆ ಒಂದು ಅರಿವು ಕಾರ್ಯಕ್ರಮವನ್ನ ಮಾಡ್ತಾ ಇರ್ತೀವಿ. ಸೊ ಭ್ರೂಣ ಹತ್ಯೆ ಮಾಡಬಾರ್ದು, ಇವತ್ತು ಹೆಣ್ಮಗು ಗಂಡ್ಮಗು ಎರಡೂ ಮಕ್ಕಳೇ. ಸೊ ಅದನ್ನ ನಾವು ನಮ್ಮ ಇಲಾಖೆ ಕಡೆಯಿಂದ ಮತ್ತೆ ಬೇರೆ ಎಲ್ಲ ಇಲಾಖೆಯವರ ಸಹಕಾರದಿಂದ ಸೊ ಅದನ್ನ ಅರಿವು ಮೂಡಿಸೋದ್ರಿಂದನೂ ಕೂಡ ಮತ್ತೆ ಜನಗಳಲ್ಲಿ, ಅದರಲ್ಲೂ ಸಾರ್ವಜನಿಕರು ಮತ್ತೆ ನಾಗರಿಕರಲ್ಲಿ ಸೊ ಅವರಲ್ಲಿ ಇರ್ತಕ್ಕಂಥ ಗಂಡು ಮಗು ವ್ಯಾಮೋಹನ ಅವ್ರಿಗೆ ಹೋಗ್ಲಾಡಿಸ್ಬೇಕು. ಸೊ ನೀವು ಕೂಡ ಅಷ್ಟೇ. ಸೊ ಚೈಲ್ಡ್ ಮ್ಯಾರೇಜ್ ಅಂತ ಬಂದಾಗ ಸೊ ಮಕ್ಕಳಿಗೆ 18 ವರ್ಷ ತುಂಬ ಗಂಟೆ ಯಾರು ಕೂಡ ಮದುವೆ ಆಗೋದಕ್ಕೆ ಪ್ರೋತ್ಸಾಹ ಮಾಡಬಾರ್ದು. ಸೊ ಅದಕ್ಕೆ ಆದಂಥ ಕೆಲವೊಂದು ಕಾನೂನುಗಳಿದೆ. ಸೊ ಅದಾದ್ಮೇಲೆ ಸೊ ಬಾಲ್ಯ ವಿವಾಹ ಮತ್ತು ಬಾಲ್ಯ ಗರ್ಭಿಣಿ, ಅದು ಕೂಡ ಅಷ್ಟೇ. ಬಾಲ್ಯ ಗರ್ಭಿಣಿ ಆಯ್ತು ಅಂತಂದ್ರೆ ಆ ಮಗು ಇನ್ನೂ ಕೂಡ ಗರ್ಭಿಣಿ ವ್ಯವಸ್ಥೆಗೆ ಬರುವಂತ ಅದಕ್ಕೆ ಶಕ್ತಿ ಇರೋದಿಲ್ಲ. ಸೊ ಅವ್ರಿಗೆ ಮತ್ತೆ ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲೂ ಕೂಡ ಅದು ಕಾನೂನು ಬಾಹಿರವಾಗಿರುತ್ತೆ. ಸೊ ಅವ್ರು ಯಾರೇ ಇದನ್ನ ತಪ್ಪು ಮಾಡ್ತು ಅಂತಂದ್ರೆ ಅವ್ರಿಗೆ ಶಿಕ್ಷೆಗೂ ಕೂಡ ಅರ್ಹರಾಗಿರ್ತಾರೆ. ಸೊ ಈ ಒಂದು ನಿಟ್ಟಿನಲ್ಲಿ ಸೊ ಎಲ್ರಿಗೂ ಕೂಡ ನಾವು ಎಷ್ಟು ಒಂದು ಆರೋಗ್ಯ ಶಿಕ್ಷಣವನ್ನ ಕೊಟ್ಟು ಸೊ ಅವ್ರಿಗೆ ತಿಳುವಳಿಕೆ ಬಂದಾಗ, ಆಗ ಅವ್ರಿಗೆ ಕೆಲವೊಂದು ಅಜ್ಞಾನ ಹೋಗಿ ಅವ್ರಿಗೆ ಜ್ಞಾನದ ಕಡೆ ಬಂದಾಗ ಸೊ ಅವ್ರಿಗೆ ಗೊತ್ತಾಗತ್ತೆ. ಸೊ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದ ಹಾಗೆ ಅನ್ನೋ ಥರನೇ ಎಲ್ಲರೂ ಕೂಡ ಎಜುಕೇಟ್ ಆಗಿ ನೀವು ಕೂಡ ಬೇರೆಯವರಿಗೆ ಇದನ್ನ ತಿಳಿಸ್ಕೊಟ್ರೆ ಸೊ ಅದು ಸಮಾಜನೂ ಕೂಡ ಒಂದು ಆರೋಗ್ಯಕರ ಸಮಾಜ ನಿರ್ಮಾಣ ಆಗುತ್ತೆ. ಸೊ ಇದನ್ನ ಹೇಳಿ ಸೊ ಮಾನಸಿಕ ಆರೋಗ್ಯ.